ನಮ್ಮ ದಿವೇವರ ಪೂತ ಆಗ ನಮ್ಮ ದೊಡ್ಡ ತಿಂ ನಿಮಾಧೇವರ ಕೂತೋ மீன தேவாரம் தயாரி தா மீனே தேவார்த்தா யாரா தா ಾರೆ ಕಾರ್ಖಾನೆ ರಾತ್ರಿ ಹಾಗಲು ನಡತ ತಿರುಗತ ಹಸ್ತಾರೆ ಏನತ್ರೀ ಇನ್ನೊಂದು ಮಾತು ಕೇಳಿ ಏನತ್ರ ಪರಶುರಾಮನ ಸುದ್ದಿ ಹಂಗ ಏ ನನ್ನ ಪರಿಶ್ರಮನ ಕೈಯಾಗಿ ನಿನ್ನ ಎಲ್ಲವ ಕಡದ ಏಕ ಮಾರದ ತುಕಡ ಆಗೇಳಾ ಹಾ ಮತ ಹಂತ ಎಲ್ಲವನು ಅಂದ್ರೆ ನೀ ಯಾವ ಗಿಡದ ತಪ್ಪಲ ನನಗತಿ ಹೇಳ್ತಾನವಾ ತಮ್ಮ ತಳಾ ಬುಡ ಗೊತ್ತಿಲ್ಲದ ಮಾತಾಡಬೇಡ ನೀ ಏನು ಮಾಡಿದಿ ಅದನ್ನ ಉಂಡದಿ ಮುnd ಬಂದ ಹೌದು ಹೌದು ತೃತಾಯುಗದಾಗ ಏನಾಯಿತು ಏ ನೋಡು ಕೃತದೊಳಗೆ ಎಲ್ಲಮ ಯಲ್ಲಮ್ಮ ಹೇಳತಾಳೆ ಪರಿಶ್ರಮ ಏನಾತಾ ನಿಮ್ಮಾಪ್ಪ ಕಡಿ ಅಂದ ತಕ್ಷಣ ನಾನು ಕಡದಿಯಲ್ಲ ನೀನು ಹೌದು ಮುಂದೆ ಇದನ್ನ ಅನುಭವಿಸೆ ಅನುಭವಿಸುತ್ತೆ ಹೇಳ್ಯಾಳಕಿ ಹಾ ಇದನ್ನ ಮುಂದೆ ನೀ ಅನುಭವಿಸುತ್ತೆ ಅಂದಾಗ ಅದನ್ನ ಮುಂದೆ ಬಂದವ ಮಾಡಿದ ಎಡಿ ಉಂಡಾನವ ಹಂಗ ಕೃತಾದೊಳಗೆ ಏನಾತೂ ಎಲ್ಲಮ್ಮನ ಅವತಾರವ ಬತ್ತು ಮುಂದೆ ತೃತಾದಾಗ ಬಂದ ನೀ ರಾಮ ಹುಟ್ಟಿ ಬರಮಿద్ది ಹೌದು ಹೌದು ಹೋಗಿ ರಾಮ ಅವತಾರ ತಾಳಮಿద్ది ಹೌದೌದ್ರಿ ಮುಂದ ತ್ರಿತಾಯುಗದಾಗ ಬಂದ ನೀ ರಾಮಾಗಿ ಜನ್ಮ ತಾಳಿದಿ ದಸರಾಥಿ ಹೆಣ್ತಿ ಕೈಕೆಯಾಗಿ ಎಲ್ಲಮ ಜನ್ಮ ತಾಳಿ ಬರ್ಬೇಕಾತವ್ರ ಮನೆಯೊಳಗ್ರಿ ಅವಾಗ ತಾಳೆ ಅವಾಗ ತಳದಾಗ ಒಂದ್ ಮಾತಾಗಿತ್ತು ಅಪ್ಪನ ಮಾತು ಕೇಳಿ ಒಂದ ಒಂದ ಮಾತಿಗೆ ನನ್ನ ಕಡ್ದಿ ಅಂದ್ರ ಮಗನ ಇದನ್ನ ಅನುಭವಿಸಿ ಅನುಭವಿಸ್ತಿ ಅಂದಾಗ ಅವಾಗ ಮುಂದ ಕೈಕೆಯಾಗಿ ಬಾಂದಕ್ಕೆ ಹದ್ನಾಕ್ ವರ್ಷ ನೀನು ವನವಾಸಕ ಕಳಿಸಾಳಾಕಿನ ಕೈಕೆದ್ರಿ ನೀ ಮಾಡಿದ ನೋಡು ಏನಾಗೈತಿ ಅದಕ್ಕೊಂದು ಮಾತು ಹೇಳ್ಯಾರ ಏನತ ನೀ ಮಾಡಿದ ಒಂದು ಹಾ ಹಾನೆ ಈಡ ಬೇಡ ಯಾರಿಗೆ ಒಂಡೊಳದದ ಆಗಲ ತಮ್ಮ ತಗದಿಡೋ 나ಳಿ न्याರಿಗೆ ಹಾ ಹಾನೆ ಒಂಡೊಳದದ ತಮ್ಮ ತಗದಿಡೋ 나ಳಿ न्याರಿಗೆ ಡೋಳಿನ ಪದ ಕಲತಿದ್ರ ಅವ್ರ ಹವಾನ ಬೇರೆ ಇತ್ತು ಅಂತಾ ಮಾಡ್ತಿ ಬಾ ಹಾ ಏನು ಇರ್ಲಿ ಯಾರ್ಯಾರಿಗೆ ಯಾರಿ ಏನೇನು ಏನೋ ಒಲಿಬೇಕಾಗಿದೆ ಅದು ಒಲಿಬೇಕು ಮತ್ತೊಂದು ಮಾತು ಹೇಳಾರ್ಲಿ ಏನಂತ ಹೇಳಿ ಅಂಗಾಯವದನಲಿ ಲಿಂಗ ಯಾವ ದನ್ನಲಿ ಅಂಗ ಯಾವ ದನ್ನಲಿ ಲಿಂಗ ಯಾವ ದನ್ನಲಿ ನಿನಗ ಏನಂತ ನಾನು ಕರೆಯಲಿ ಅಂಗ ಯಾವ ಮಾಡಿ ಹಿಂಗ ನಲಗ ಒಳಗ ದಗದಾಗಬೇಕು ಚೀಸ್ ಮತ್ತ ಮುಂದೊಂದ್ ಹೇಳ್ಯಾರ ಕಿರಾಣಿ ಕಿರಾಣಿ ಅಂಗಡಿ ಇದ್ದಂಗ ಆಗಿರ್ಬೇಕು ಕೇಳಿದ ಮಾಲು ಒಳಗಿಂದ ಬರ್ತಿರ್ಬೇಕು ಇನ್ನೊಂದ್ ಹೇಳ್ಯಾರ ಇವೊಂದ್ ಹಂತ ಅಂಗಡಿ ಅಲ್ರಿ ಸಾಧು ಯಾರಿಗ ಚೋದ ಯಾರಿಗ ನಾದ ಚೋದು ಎರಡು ನೋಡಿ ಹಿಜನೆ ಯಾರೀಗ ನಡೆ ಇವ್ರಿಗೆ ಏನ್ರಿ ಇವ್ರಿಗೆ ಸುಣ್ಣದವ್ರಿಗೆ ದೂರ ಯಾಕ ಕೊಡ್ತೀರಿ ಮತ್ತು ಹ್ಞೂ ಅವ್ರಿಗೆ ಏನ್ರಿ ಎಲ್ಲಿ ಅದಾರ ನೋಡಿರಿ ಅವರು ಇರಲಿ ಮಾಸ್ತರ ಹಂಗೆ ಮೊದಲ ತಾಯಿ ತಂದೆ ಮಾಡಿರುವಂತ ಪಾಪ ಮಕ್ಕಳ ಕಳಿತಿದ್ರ ಈಗ ಹಾಂಗಿಲ್ಲ ಮುಂಜಾನೆ ಮಾಡಿ ಕಳಿಬೇಕಾಗ್ಯದ ಇದು ಕಲಿಯುಗ ಕಲಿಯುಗದೊಳಗೆ ಯಾವಾಗ ದೊಡ್ಡ ಫೋನ್ ಬಂದು ನೋಡಿ ಇದು ಒಳಗೆ ತೆಲಿಯುಗ ತೆಲಿ ಖರ್ಚು ಅಂದ್ರ ಕಂಪ್ಯೂಟರ್ ಕಂಪ್ಯೂಟರ್ಗ ಬಂದದ್ರಿ ಒಳಗಿದ್ರು ಹಂಗ ತಮ್ಮ ನನಗೊಂದು ಮಾತಾ ಪರಶುರಾಮ್ ಅಂದ್ರ ಎಲ್ಲೇ ಅವ್ವ ಆತೀರಿ ನೀವ್ ಸಮಿಗ್ರಿ ಅಪ್ಪ ಆತೀರಿ ಎಲ್ಲೋ ಬಳಿ ಒಡ್ಕೊಂಡ ಮೇಲತ್ತು ನಿಮ್ಮ ಸೂಳಿ ಹೆಣ್ಮ ಯಾಕ ಬಳಿ ಹೊಡ್ಕೋತಾರ ಕೇಳ್ತಾನವ ಕೇಳ್ತಾನು ನಿನ್ನ ಕೇಳಿರುವಂತ ಪ್ರಶ್ನೆಕ ಉತ್ತರ ನಂದ್ ಬಿಡುಗಡೆ ಮಾಡಿ ಹೊಳ್ಳಿ ನಿನಗೊಂದ್ ನಾ ಕೇಳ್ತಾನ ಇದ್ರಾಗ ಕೇಳ್ರೇ ಇದೇನು ಬಹಳ ದೊಡ್ಡದಾಗದಲ್ಲ ನಮ್ ಮನೆಯ ದನಕಾಯಿ ಹುಡುಗರು ಹೇಳ್ತಾವ ತಮ್ಮ ಹೆಂಗ್ರೀ ಇದ್ರೊಳಗ ಪಿ ಎಚ್ ಡಿ ಮುಗ್ದದ ನಂದ್ ನಿನಗಿವ್ ಬಹಳ ದೊಡ್ಡ ಆಗ್ಯಾವ ದೊಡ್ಡ ಆಗ್ಯಾವ ಏನತ್ ಕೇಳನು ಏನತ್ ಕೇಳನು ಎಲ್ಲಮ್ಮನ ಗಂಡ ಜಮದಗ್ನಿ ಜಮದಗ್ನಿ ಕಾರ್ತಿಕ ವೀರಾರ್ಜುನ ತಳ ಹಿಡ್ಕೊಂಡು ಹೇಳ್ತಾನೆ ಕೇಳ ಕಾರ್ತಿಕ ವೀರಾರ್ಜುನ ಯಾವ ಜಮದಗ್ನಿ ಆಶ್ರಮಕ್ಕೆ ಬಂದಿದ್ದ ಏನಾಯ್ತವಾಗ ಬಂದ ತನ್ನ ಸೈನ್ಯ ಎಲ್ಲ ಕರ್ಕೊಂಡ ಬಂದಾಗ ಅಲ್ಲಿ ಒಂದು ದೊಗಧಾತು ಏನ ಇವರ ಆಸ್ಪಾಸ್ ನೋಡ್ತೀಯ ಅಂಗಡಿ ಇಲ್ಲ ಏನೇನು ಇಲ್ಲ ಒಂದು ದುಖಾನ ಸಹಿತ ಸನೇ ಇದ್ದಿದ್ದಿಲ್ಲ ಆದ್ರೂ ಇವರು ಏನು ಮಾಡ್ತಾರಲ್ಲ ಇವ್ರು ಏನಾ ಬೇಡತಾರ ಕಾರ್ತಿಕ್ ವೀರಾರ್ಜುನ ಪಂಚಪಕ್ವಾನ್ ಅಡಿಗೆ ತಯಾರಾಗ್ತಿತ್ತು ಪಂಚ ಪಂಚಪಕ್ವಾನ್ ಅಡಿಗೆ ತಯಾರಾಗಬೇಕಾದ್ರೆ ಅದ್ರೊಳಗ ಒಂದ್ ದಗದಾಗಿತ್ರಿ ಏನಾಗಿತ್ತು ಇವ್ರಿಗೆ ಒಂದ್ ಇವರ ಗುಡಿಸಲ ಒಳಗ ಕಾಮದೇನು ಅಂತ ಅನ್ನುವಂತ ಆಕಳಿತ್ತು ಹಾ ಏನತವಾಗ ಕಾರ್ತಿಕ ವೀರಾರ್ಜುನ ಕೇಳ್ತಾನ ಜಮದಗ್ನಿಗೆ ಏನತ ಏನು ಆಸ್ಪಾಸ್ ಒಂದ್ ಅಂಗಡಿ ಇಲ್ಲ ನೆರಿ ಹೊರಗ ಕೊಟ್ಟನಂದ್ರ ಒಂದ್ ಮಂದಿ ಇಲ್ಲ ನಾಕ ಗುಡ್ಸಲಿಲ್ಲ ಮತ್ತ ಇಂಥದ್ರೊಳಗ ನಾ ಬೇಡತನ ಬೇಡತಾನೆಲ್ಲಾ ಮಾಡಿ ಕೊಡ್ಲಾಕತ್ತಿದೀನಿ ನನಗ ಹೌದೌದ್ರಿ ಅಂತದ ಏನ ಚೀಸ್ ಅದು ಜಗಮದಗಣಿ ನಿನ್ನ ಮನೆಯಾಗ ಇವ ಜಮದಗಿ ಅಂದ ನನಗ ಇಂದ್ರ ದೇವ ಇದ್ದವ ಕಾಮದೇನು ಆಕಳ ನನಗ ಕೊಟ್ಟನ್ರಿ ಇದನ್ನ ನನಗ ನನ್ನ ಸಂಬಂಧ ನನ್ನ ಗುಡಿಸಲ ಒಳಗಿರ್ಲೆ ಪಾನಿ ಪಂಚ ಪಕ್ವನ ಅಡಿಗೆ ಹೇಳಿ ನನಗ ಇಂದ್ರದೇವ ಕೊಟ್ಟ ನಂದಾಗ ಈ ಕಾರ್ತಿಕ್ ವೀರಾರ್ಜುನನಲ್ಲಿ ಏನಾದು ಭಾವನಾ ಬದಲಾತು ಕ್ಷತ್ರಿಯ ಅಂಶದ ಕಾರ್ತಿಕ್ ವೀರಾರ್ಜುನ ಏನಾದು ಇವಂದ ಇಂತ ಆಕಳ ಇಂತ ಬೇಡ್ಕೊಳ್ಳರಂತ ಜಡಿ ಬಿಟ್ಟುಕೊಂಡ ಕೂತ ಇದಮದಗ್ನಿ ಮನಿ ಒಳಗಿರುಕಿತ್ತನು ನನ್ನ ರಾಜವಾಡದೊಳಗಿದ್ದರೆ ಎಷ್ಟೋ ಚಲೋ ಆಗ್ತದಲ್ಲ ಆಕಳ ಅನ್ನುವಂತ ಹಠಾ ತೋಟ ಹಠಾ ತೋಟ ಆಕಳ ಅನ್ನುವಂತ ಹಠಾ ತೋಟ ಜಮದಗ್ನಿ ಎಲ್ಲಮ್ಮ ಹೋರಾಡ್ಲಾಕ ನಿಂದಿರತಾರ ಆಕಳ ಕೊಡಂಗಿಲ್ಲ ನಾವತ್ತ ನಿಂದಿರತಾರು ಪರಿಶ್ರಮ ಆ ಟೈಮ್ ಒಳಗ ಅಲ್ಲಿ ಇದ್ದಿದ್ದಲ್ಲ ವಿದ್ಯಾ ಕಲ್ಯಾಕ್ ಹೋಗಿದ್ದ ಹೌದೌದು ಏನಾಯ್ತು ಪರಶುರಾಮ ವಿದ್ಯಾ ಕಲ್ಯಾಕ್ ಹೋಗಿದ್ದ ಏನಾಯ್ತಾವ ಅಲ್ಲಿ ಒಂದ್ ದಗದಾತ್ರಿ ಏನಾತು ಯಾವ ಎಲ್ಲಮ್ಮ ಜಮದಗ್ನಿ ಆಕಳ ಕೊಡಬಾರದ ಕಾರ್ತಿಕ ವೀರಾರ್ಜು ನನ್ನ ಎದುರಿಗಿ ನಿಂದ್ರ ತರಕಾರಿ ಇವ ಸೈನ್ಯ ತಗೊಂಡ ಬಂದಿದ್ದ ಸೈನ್ಯ ತಗೊಂಡ ಬಂದಾಗ ಆ ಎಲ್ಲಮ್ಮನ ಸಂಘಟ ಏನ ಈಗ ನೋಡ್ರಿ ನಮ್ಮ ಮನೆಯೊಳಗೆ ನಡದಿರ್ತಾವದ್ರಿ ಸೈಡ್ ಮನಿ ಇರ್ತಾವ ನಮ್ಮ ಮನೆಯ ಜಗಳ ನಡದತ್ತಂದ್ರ ಬರ್ದೇ ಸಾಯಿತಾ ಉಪ ಬಿಡಿಸ್ಕೊಂಡು ಬರ್ನು ಬರೀ ಅಂತ ಹೇಳಿ ಒಂದು ಹತ್ತು ಮಂದಿ ಹಾಕೊಂದ ಬರ್ತಾರ ಅಲ್ಲಿ ಹತ್ತು ಮಂದಿರ ಹಾಕೋದಕ್ಕ ಅಲ್ಲಿ ಬರಲ ಒಂದ್ ಬಾಳ ಬೇಡ ಒಂದ್ ನಾಕ್ ಮಂದಿರೇ ಬರ್ತಾರ ಯಾಕಂದ್ರೆ ಜಗಳ ಹತ್ತಿದಪ್ಪ ಬಡ ಆದರೆ ಎಲ್ಲರ ಸಾತ್ತಿಗೆ ತಾವ ಬಿಡಿಸ್ಬೇಕು ಅಂತ ಹೇಳಿ ಹಂಗೆ ಏನಾಗಿತ್ತು ಏನಾಗಿತ್ತು ಕಾರ್ತಿಕ ವೀರಾರ್ಜುನ ಯಾವಾಗ ಕಾಮದೇನು ಆಕಳ হইಬೇಕು ಅಂತ ಹೇಳಿ ದನಗ ದನಿಗೆ ಎವಿಸಿಬಿಟಾಲಾ ಬಿಟ್ಟಲ್ಲ ಆಸ್ಪಾಸ್ ಆಸ್ಪಾಸ ಹೆಣ ಮಕ್ಕಳು ಗಣ ಮಕ್ಕಳು ಕೂಡೆ बांधಕಿಸಿನ ನಿತ್ತುಬಿಟ್ರ ಜಗಳಕ ಹೌದದ್ರೇ ಏನಾತ ಏ ಅದ ಆಕಳದಿಂದ ನಾವೆಲ್ಲ ಹೊಟ್ಟಿ ತಿಲ್ಲಾತಿ ಓ ಕಾರ್ತಿಕ ವೀರಾರ್ಜುನ ಆಕಳ ಕೂಡಂಗಿಲ್ಲ ನಾವ್ ಅಂತ ಹೇಳಿ ಆವಾಗ ಹೆಣ್ಣು ಗಂಡು ಕೂಡಿ ಕಿಸಿನ ಅವನು ಸಂಘಾಟ ಯುದ್ಧ ಮಾಡ್ಲಕ ನಿತ್ರು ಹಾ ಕಾರ್ತಿಕ ವೀರಾರ್ಜುನನ ಸೈನ್ಯ ಬಹಳ ದೊಡ್ಡದಿತ್ತು ಸೈನ್ಯ ಬಿಟ್ಟ ಬಿಟ್ಟ ಗಣಮಕ್ಳ ಮೇಲೆ ಅವಾಗೇನಾಯ್ತು ಆ ಗಣ್ಮಕಳೆಲ್ಲ ಸಂವಾರ ಮಾಡಿ ಬಿಟ್ರಿ ಇವ್ರು ಯಾರ ಕಾರ್ತಿಕ್ ವೀರಾರ್ಜುನ ಸೈನ್ಯ ಹೆಣ್ಮಕ್ಳಿ ಎಲ್ಲ ಸಂವಾರ ಮಾಡದಾಗ ಹೆಣ್ಮಕ್ಳೆಲ್ಲ ರಂಡ್ಯಾರ ಕೂತಿದ್ರು ಎಲ್ಲ ಬಿಡಿಸಲಾಕೋಡು ಬಿಡಿಸ್ಲಾಕ ಬಂದಿರುವಂತ ಹೆಣ್ಮಕ್ಳ ಗಾಂಡ್ರೂ ಎಲ್ಲಾರನ್ನೂ ಹೊಡೆದ ಮೇಲೆ ಹೆಣ್ಮಕ್ಳ ರಾಂಡ್ಯಾರು ಈ ಕಾರ್ತಿಕ ವೀರಾರ್ಜುನ ಜಮದಗ್ನಿಗೆ ಇಪ್ಪತ್ತೊಂದು ಗಾಯ ಮಾಡಿ ತಗೊಂಡು ಹೋಗಿದ್ದ ಜಮದಗಣಿನ ತಗೊಂಡು ಹೋಗಿದ್ದ ಜಮದಗಣಿನ ತಗೊಂಡು ಹೋದಾಗ ಎಲ್ಲವೂ ತನ್ನ ಕೈಯನ್ನ ಬಳಿ ಹೊಡ್ಕೊಂಡು ಅಳುತ್ತಿದ್ದಳು ಎಲ್ಲವೂ ಏನ ರಾಣಿ ಬಂದಿತ್ತು ನೋಡ್ರಿ ಜಮದಗಣಿ ಸತ್ತ ಆ ಜಮದಾಗ ನೀನು ಬಿಡಿಸ್ಲಾಕ ಇನ್ನೂ ಒಂದು ಕೆಲವೊಂದಿ ಗಣಸರಿದ್ರು ಅವ್ರ ಸಹಿತ ಸಾತ್ರು ಆ ಬಂದ ಏನು ಗಣಮಕ್ಕಳ ಸಾತ್ತಿದ್ರಲ್ಲ ಆ ಗಣಮಕ್ಕಳ ಮಕ್ಳ ಹ್ಯಾಂಡ್ರೆಲ್ಲ ರಂಡ್ಯಾರ ಕೂತಿದ್ರು ಎಲ್ಲೋನು ಸಂಘಟ ಅದ ಟೈಮದಾಗ ಎಲ್ಲರೂ ರಂಡ್ಯಾರ ಕೂತಾಗ ಏನ ಪರಶುರಾಮ ಬಾಂದ ಕೇಳುತ್ತಾನೆ ಏ ತಾಯಿ ತಾಯಿ ಎಲ್ಲವ ಹೇಳ್ತಾಳೆ ಏ ಪರಶುರಾಮ ಏನು ಹೇಳಪ್ಪ ನನ್ನ ಹನಿವಾರ ಯಾಕ ಕಾರ್ತಿಕ ವೀರಾರ್ಜುನ ಕಾಮದೇನು ಆಕಳ ಸಂಬಂಧ ನಿಮ್ಮ ಅಪ್ಪಗ ಬಂದ ಇಪ್ಪತ್ತೊಂದ ಗಾಯಿ ಮಾಡಿ ತಗೊಂಡು ಹೋಗ್ಯಾನಪ್ಪ ತಗೊಂಡು ಹೋಗ್ಯಾನು ನಾನು ಅಟ್ಟ ಹೊಡೆದಿಲ್ಲ ನಿಮ್ಮ ಅಪ್ಪನ ಅಟ್ಟ ಹೊಡೆದಿಲ್ವೋ ಎಷ್ಟೋ ಮಂದಿ ಗಂಡಾಳಿತ್ತು ಅವ್ರನ್ನೂ ಎಲ್ಲ ಹೊಡೆದಾನ ಅವಾಗ ಅವಾಗ ಹೇಳ್ತಾನ ತಾಯಿಗೆ ಯಾರ ಪರಶುರಾಮ ತಾಯಿ ಬರೇ ಆಜ್ಞೆ ಮಾಡ ಕ್ಷತ್ರಿಯ ಅಂಶ ಅಂಶ ಮಾಡಿ ಬರ್ತಾನಂದ ಪರಿಶ್ರಮ ಅವಾಗ ತಾಯಿ ಎಲ್ಲಮ್ಮ ಹೇಳ್ತಾಳ ಏ ತಮ್ಮ ನಮ್ಮ ಆಕಳ ಬಿಡ್ಲಾಕ್ ಬರಬೇಕಾದ್ರೆ ಯಾವ ಕ್ಷತ್ರಿಯ ಅಂಶದ ಮಕ್ಕಳು ಬಂದಿದ್ದಿಲ್ಲ ಬಂದಿಲ್ಲ ಎಲ್ಲ ಗಂಡಾಳ ಬಂದಿದ್ರು ಗಂಡ ಬಂದಿದ್ರು ಈಗ ನೀ ಆದ್ರೂ ಸಹಿತ ಅವನು ಸಂವಾರ ಮಾಡ್ಲಾಕ್ ಹೋಗ ಬ್ಯಾಡಂದಿಲ್ಲ ಹೆಂಗ ಗಂಡಾಳ ಒಟ್ಟ ಬಂದ್ರ ಬಿಡಬೇಡ ಬಿಡಬೇಡ ಗಂಡಾಳ ಬಂದ್ರ ಬಿಡಬೇಡ ನಿನ್ನ ನೀರಿ ಕಂಡ್ರ ಹೊಡಿಬೇಡ ತಮ್ಮ ಪರಿಶ್ರಾಮ ಹೌದೌದು ಹೆಣ್ಮಕ್ಳ ಕಂಡ್ರ ಹೊಡಿಬೇಡ ಗಂಡಾಳ ಬಂದ್ರ ಬಿಡಬೇಡ ಅಂತ ಹೇಳಿ ತಾಯಿ ಆಜ್ಞೆ ಮಾಡಿಬಿಟ್ಲು ತಾಯಿ ಆಜ್ಞೆ ಮಾಡಿದ್ರು ತಾಯಿ ಆಜ್ಞೆ ಇಟ್ಟುಕೊಂಡ ಹೋದ ಅವಾಗ ಉಳಕಿದ್ದ ಹೆಣ್ಮಕ್ಳ ಕೇಳ ಎಲ್ಲಮಗ ಏನತ್ತ ಆತ ಈ ಪರಿಶ್ರಮ ಹೋದ ಕ್ಷತ್ರಿಯ ಅಂಶ ಎಷ್ಟು ಗಂಡಾಳ ಬರ್ತಿತ್ತಲ್ಲ ಹೋಗಬೇಕಾದ್ರು ಹಂಗ ಹೋಗಿಲಿವ ಇಪ್ಪತ್ತೊಂದು ಸಲ ನನ್ನ ಭೂಮಂಡಲ ಪ್ರದಕ್ಷಿಣೆ ಹಾಕಿ ಹೋದ ಪರಿಶ್ರಮ ನನ್ನ ಭೂಮಿ ತಾಯಿ ನೀವ ಹೌದೌದ್ರಿ ನನ್ನ ಭೂಮಿ ಆಶೀರ್ವಾದ ನಿಮ್ಮ ಅಪ್ಪನ ಕೈಲಿ ಒಂದು ಹುಲ್ಲಿನ ಕಡ್ಡಿ ಎಳಗಾಡ್ಸತಾಗಿಲ್ಲ ಆಗಿಲ್ಲ ಭೂಮಂಡ್ಲ ಪ್ರದಕ್ಷಿಣೆ ಹಾಕಿ ಏನ್ ಮಾಡ್ರು ಕ್ಷತ್ರಿಯ ಔಷಧ ರಾಜಾಗ ಕರಿತಾನ ಹೋಗಿ ಎಟ್ಟು ಗಂಡಾಳ ಬರ್ತಿತ್ತು ಎಲ್ಲಾ ಹೊಡಿತಿದ್ದ ತಾಯಿ ಆಜ್ಞೆ ಆಗಿತ್ತಲ್ರಿ ಸೀರೆ ಊಟ ಅವ್ರನ್ನ ಹೊಡಿಬೇಡ ಹೇಳಿ ಹೌದೌದು ಎಷ್ಟು ಗಂಡಾಳ ಬರ್ತಿತ್ತು ಎಲ್ಲಾ ಹೊಡಿತಿದ್ದ ಎಷ್ಟು ಹೆಣ್ಮಕ್ಳು ಕಾಣ್ತಿದ್ರ ಬಿಟ್ಟ ಹೇಳ್ತಿದ್ದ ಹೆಣ್ಮಕ್ಳಿಗೆ ಇದ್ದ ನನ್ನ ತಾಯಿ ಆಜ್ಞೆ ಆಗಿಲ್ಲವ ತಾಯಿ ಆಜ್ಞೆ ಆಗಿಲ್ಲ ಅರೇ ಗಂಡಾಳ ಅಟ್ಟ ಅಂದಾಳ ಹೆಣ್ಮಕ್ಳ ಹೊಡಿಬೇಡ ಅಂದಾಳ ನನ್ನ ತಾಯಿ ನೀವು ಸೀರೆ ಹೊಡಿಯಂಗಿಲ್ಲ ಹೊಡಿಯಾಗಿಲ್ಲ ಈ ಹೆಣ್ಮಕ್ಳ ದಾಂಡಿಗೆ ಸರಿತಿದ್ರು ಎಷ್ಟು ಗಂಡಾಳ ಬರ್ತಿದ್ರ ಗಂಡಾಳ ಹೊಡಿತಿದ್ದ ಗಂಡಾಳ ಹೊಡಿಯತ್ತಿದ್ದ ಇವನಂತ ಮೂರು ಗಾಡಿ ನಿಂತ ನೋಡಿದ್ ನೋಡ್ರಿ ಒಂದು ಕಂಠಿ ಮರಿಗಿನ ಏನು ಮಾಡ್ತಾ ಇವ ಇವೊಂದು ಯಾನ ಚೀಸ್ ಬೇರೆ ಕಾಣತದ ಒಳಗ ಯೋತ್ರ ಉಟಾವನ್ ದೋತ್ರ ಉಟ್ರ ಜೀವ ಹೋಗತಿತ್ತಂದ್ರ ಈ ದೋತ್ರದ ಯಾನ ಸುಖ ಐತಿ ಅಂದ್ರೆ ಇವ್ರು ಮೂರು ಮಂದಿ ಮೂರು ಮಂದಿ ಏನ್ ಮಾಡ್ತಾವ ದೋತ್ರ ಜೀವ ಹೋಗ್ತಿತ್ತಂದ್ರ ಅವನ ಕೈಗೆ ದೋತ್ರ ಕುಟುಕೊಳ್ಳೋದು ಹೋಯಪ್ಪ ಅಂದ್ರೆ ಇವ್ರು ಗಂಡ ಗಂಡಾಗಿ ಉಳಿಲಿಲ್ಲ ಉಳಿಲಿಲ್ಲ ಕಮ್ಮನ ಒಂದ್ ಮೂರು ಪಡಿಕೆ ಸುತ್ತಕೊಂಡು ಮ್ಯಾಗ ಸರಗ ಹೊತ್ಕೊಂಡು ಬಾಂದ ನಿತ್ರ ಅವ್ನ ಎದುರಿಗೆ ಹೌದೌದು ಪರಶುರಾಮ ನೋಡ್ತಾನು ಏನೂ ಇನ್ನ ತಕ ಬರೆ ಗಂಡಾಳ ಬರ್ಲತ್ತಿದ್ವ ಈ ಈಗು ಎಲ್ಲ ಹೆಣ್ಣಾಳ ಬರ್ಲಾತಿವ ಏನ್ ಆತಿದ್ರೊಳಗ್ ಹಂತಾದ ಏನ್ ಅಂತ ಅದೇ ತಿಳ್ಕೊಂಡ ಏನಂದ್ರು ಅವಾಗ ತನ್ನ ದಿವ್ಯ ದ್ರಷ್ಟ ನೋಡದ ತಿಳಿದ್ ಬತ್ತ ಪರಶುರಾಮ ಏನತಾನು ಅವಾಗ ತಾನು ಏ ಹೇಳಿಗೋಡ್ರೆ ಏ ರಣ ಹೇಳಿಗೋಡ್ರ ರಣ ಹೇಳಿಗೋಡ್ರೆ ನೇಟ್ ಗಂಡಾಳ ನನ್ನ ಕೈಯಾಗಿ ನಿಮ್ಮ ಪ್ರಾಣ ಹೋಗಿತ್ತಂದ್ರ ಮುಕ್ತಿ ಕಾಣ್ತಿದ್ರಲ್ಲ ಮಾಡ್ಲೋ ಮಕ್ಕಳ್ರೆ ಜೀವ ಹೋಗ್ತತಿ ಅಂತ ಹೇಳಿ ತಿಳ್ಕೊಂಡ ಕೇಸಿಂದ ಸೀರಿ ಊಟ ನನ್ನ ಎದುರಿಗೆ ಬಂದಿತ್ತಾರೆ ನನ್ನ ಎದರಿಗೆ ನೀವು ಸೀರಿ ಊಟ ನಿತ್ತಾರೆ ಅಂದ್ರ ನಿಮ್ಮನ್ನಂತೂ ನಾ ಹೊಡೆಯಂಗಿಲ್ಲ ಹೊಡೆಯಂಗಿಲ್ಲ ಆದ್ರೆ ನಿಮಗೊಂದು ಶ್ರಾಪ ಮಾತ್ರ ಕೊಡ್ತ ನಂದವ ಏನತ್ತ ನನ್ನ ಎದರಿಗೆ ನೀವು ಸೀರಿ ಊಟ ನಿತ್ತಾರೆ ಅಂದ್ರೆ ಸೌದತ್ತಿ ಎಲ್ಲವನ್ನು ಗುಡದಾಗ ನನ್ನ ಅವನ ಜಾತ್ರೆಯಾಗ ನನ್ನ ಅವನ ಗುಡದಾಗ ನನ್ನ ತಾಯಿ ಚಾಕ್ರಿ ಮಾಡಿ ಬಾಳೋಗ್ರಿ ಮಕ್ಕಳ ಜೋಗಾಪುಗಳಾಗಿ ಬಾಳೋಗ್ರಿ ಶ್ರಾಪ ಕೊಟ್ಟ ಬಿಟ್ಟ ಶ್ರಾಪ ಕೊಟ್ಟಾರ ತಳದಾಗ ಸುದ್ದಿ ಯಾವ ಜಮದಗ್ನಿ ಪ್ರಾಣ ಮರಳಿ ತಂದ ಪರಶುರಾಮ ಪರಶುರಾಮ ತಂದ ಅವಾಗಿ ಉಳಿಕಿದ ಹೆಣ್ಮಕ್ಳ ಗಪ್ಪು ಕುಂಡ್ರಲಿಲ್ಲ ಇವು ಬಳಿ ಹೊಡಕೊಂಡು ಹತ್ತಿದ್ವು ಆ ಇವು ಬಳಿ ಹೊಡಕೊಂಡಿದ್ದು ಇವು ಹೆಣ್ಮಕ್ಳಂದು ಅಲ್ಲ ನಿನ್ನ ಗಾಂಡನ ಬಿಡಿಸಲಾಕ್ ಹೋಗಿ ನಮ್ಮ ಗಾಂಡ್ರ ಸತ್ತಾರ ನಿನ್ನ ಸಂಗಾಟ ನಮ್ಮ ಕಂಡ್ರ ಸತ್ತಾರು ನಾವು ರಂಡೇರ್ ಆಗಿದೀವ ರಂಡೇರ್ ಆಗಿದೀವು ಹಳ್ಳಿ ನಿನಗ ಮುತ್ತೋತ್ತಾನ ಬರ್ಲಾಚೇತಿ ಈಗ ನಿನ್ನ ಗಂಡನ ಪ್ರಾಣ ಅಟ್ಟ ತರೋದ್ರೊಳಗ ಏನೈತೆ ನಮ್ಮ ಗಂಡ್ರ ಪ್ರಾಣ ತಗೊಂಡ್ ಬಾತ್ ಹೇಳ ಪರಶುರಾಮ ಗಂಧ್ರ ಅವಾಗ ಅವಾಗ ಏನಾತು ಹೇಳ್ತಾಳ ತಾಯಿ ತಮ್ಮ ನಿಮ್ಮ ಅಪ್ಪನ ಉಳಿಸಲಾಕ್ ಹೋಗಿ ಇವ್ರ ಗಂಡ್ರ ಎಲ್ಲ ಸತ್ತಾರಪ್ಪ ನಿಮ್ಮ ಅಪ್ಪನ ಸಂಗಾಟ ಅವ್ರ ಪ್ರಾಣನು ಆಗಲಿ ಹೇಳಿ ಉಳಿಲಿ ಹೇಳಿ ಅವಾಗ ಕೇಳ್ಕೊಂಡಾಗ ಅವಾಗ ಅವಾಗ ಎಲ್ಲವನ್ನ ಸಂಗಾಟ ಏನು ಬಳಿ ಹೊಡ್ಕೊಂಡ್ ಹತ್ತಿದ್ರಲ್ಲ ಆಗಿನ ಹೆಣ್ಣಮಕ್ಳು ಅಲ್ಲಿ ರಾಂಡಿತಾನ ಬಂದದ ಎಲ್ಲವೂ ಯಾವಾಗ ಮುತ್ತ ಮುತ್ತೈ ದೇಗಳು ಬಂದದ ಈಗ ಸದ್ದ ಭೂಮಿ ತೆಲಿ ಮ್ಯಾಗ ಚಾಲ್ತಿ ಐತಿ ಅದ ಯಾಕಂದ್ರ ಆ ವಂಶದೊಳಗೆ ಯಾರು ಬೆಳದಾರ ನೋಡ ವಂಶಕರ ಅದನ್ನ ಮಾಡ್ಕೋತ ಬಂದಾರ ಪರಂಪರೆ ಉಳದ ಬಿಟ್ಟೈತಿ ಅದ ಹಂಗ ನನಗೊಂದು ಸಂಶಯ ಬಂದತಿ ನೀ ಕೇಳಿರೋ ಪ್ರಶ್ನೆ ನಾವು ಉತ್ತರ ಬಿಡುಗಡೆ ಮಾಡೇನಿ ನನಗ ತಿಳದಟ್ಟ ನಿಮಗೇನು ಬಂದ ಸಂಶಯ ನನಗೊಂದು ಸಂಶಯ ಬಂದದ್ರಿ ಏನ್ ಬಂದದ ಇವ್ರ ಜೋಗಾಪ ಹೆಣ್ಮಕ್ಳದಿ ಒಪ್ಪಗೊಂಡು ಯಾಕಂದ್ರ ಅವ್ರ್ ಗಂಡ ಸಾತ್ತಿದ್ರು ಅವ್ರ ಬಳಿ ಹೊಡ್ಕೊಂಡವ್ ಮತ್ ಮುತ್ತೈದಿ ಆಗ್ಯಾರ ಎಲ್ಲವನು ಎಲ್ಲವದಗಣಿ ಅಪ್ಪಾತಿ ಎಲ್ಲವಾತಿ ಜಮದಗಣಿಗೆ ಅಪ್ಪಾತಿ ರಾಂಡಿ ಹುಣಿ ಬಂದಾಗ ಹಾಕಿ ಬಳಿ ಹೊಡ್ಕೋತಾಳು ಮುತ್ತೈದಿ ಹುಣಿಗೆ ಬಂದ್ರ ಹಾಕಿ ಬಳಿ ಉಟ್ಕೋತಾಳು ಮುತ್ತೈದಿ ಆಗ್ತಾಳು ಇದು ಹೆಣ್ಮಕ್ಳದ್ ಹೆಣ್ಮಕ್ಳಿಗೆ ಬಿಟ್ಟು ಕೊಟ್ಟದ ಹೆಣ್ಮಕ್ಳದ ಮ ನಿಮ್ಮ ಜೋಗಾಪ ಸೀರಿ ಊಟನ ಖರೀ ಒಳಗ ಬ್ಯಾರೇನ ಐತಿ ಇದೊಂದು ಐತಿ ಇದು ಸುಣ್ಣಾಳ ಗಡಿ ಒಂದು ಬ್ಯಾರೇನ ಐತಿ ಉಟ್ಟದಿ ಎಲ್ಲವ ರಾಂಡಿ ತಾನ ಬಂದಾಗ ನಿಮ್ಮ ಜೋಗಾಪ ಸಹಿತ ಬಳಿ ಹೊಡಕೊಂಡ ನಾವು ಸಹಿತ ಗಪ್ಪ ಕುತ್ತಿಲ್ಲ ಎಲ್ಲವ ನಾವು ಅದೇ ಹೇಳಿ ಬಳಿ ಒಡ್ಕೊಂಡ ನಿಮ್ಮ ಜೋಗಾಪ ನಿಮ್ಮ ಜೋಗಾಪ ರಾಂಡಿ ಹುಣಿವು ಅವನ ಗಾಂಡಿ ಯಾವ ಸತ್ತ ಮುತ್ತ ಹುಣಿಗೆ ಯಾವ ಹುಟ್ಟಿ ಬಂದ ಮುಂದಿನ ಸಂದಿಗೆ ಯಾವ ಬಿಡುಗಡೆ ಆಗಬೇಕು ನನಗೆ ಇಲ್ಲಿ ಗಡರ್ಗೆ ಇವರಾಗ जोगापन गाड या सूनाळ जोगापन गांड साथ मुद नळू ने सूळ माग स्वादर माव्या ताळ दूर हुडकडबेड इति प्रश्न ऐते उत्तर ऐत एल सूळ हळ् जमदगण अप एलग जमदगणी परशुरा ऐनगत सूळ हळ परशुराम ऐनगतो ಅಣ್ಣ ಆಗ್ತಾನ ಮತ್ ಸುಳಿ ಹೆಣ್ಮಕ್ಳ ಮಗ ಪರಿಶ್ರಮ ಎಲ್ಲವ್ಗೆ ಸುಳಿಗಿ ಪರಿಶ್ರಮ ಅಣ್ಣ ಆದ ಅಂದ್ರ ಸುಳಿ ಮಗ ಸ್ವಾದ್ರಮ ಪರಿಶ್ರಮನ ಆದಲ್ಲ ಆದಲ್ಲ ಸ್ವಾದ್ರಮ ಎಲ್ಲೋನ್ ಮಗ ಪರಿಶ್ರಮ ಎಲ್ಲವನ್ ಮಗ ಪರಿಶ್ರಮ ಈ ಸುಳಿ ಹೆಣ್ಮಕ್ಳು ಏನ್ ಮಾಡ್ತಾರ ಎಲ್ಲವಾರ ಅಕ್ಕಿಗೆ ಅವ್ವ ಆತಾರ ಅಂದ್ರ ಈ ಜಮದ ಯಾವ ಪರಿಶ್ರಮ ಇದ್ದಾವ್ ಏನಾದ ಆನ್ನರ ಯಾದ ತಾಮಾರ ಅದ ಒಪ್ಪುಗೋಣು ಹಹ ಈ ಹೆನಮಗಳಿ ಹುಟ್ಟಿದ ಮಗ ಹಹ ಮಾಕಿಗೆ ಮಾಮನನ ಬರಕಲ್ಲ ಪರಿಶ್ರಮಗ ಮಾಮನ ಬರಕಲ್ಲ ಕಡ್ಯಾಕಿನವರಿಗೆ ಯಾರು ನಾಕ ಆತಿತೆನ ಹಾ ಹಂಗೇಂಗ ನನಗೆ ತಿಳಿದಷ್ಟ ಬಿಟ್ಟು ಬೇರೆ ಏನ್ರಿ ತಂದ್ರ ಬಾ ಮತ್ತೆ ರಾಕದು ಹೋಯ್ತ ತಂದಿ ಮತ್ತ ಅವ್ರಿಗೆ ಹೇಳ್ರಿ ಬಾಂದ ಹೋ ತಾನವ ಹೋ ಸೂಳಿಗೆ ಸೋದರಮ ರಾಕಾಗ್ತೈತಿ ಅಂತ ಹೇಳಿ ಬಾಯಿ ಅದಕ್ಕೆ ಸುದಿ ಮತ್ತ ಹತ್ತು ಕೇರಿಯಲ್ಲ ಪಾಜಾತಾಗ ಗಂಡ ಇಪ್ಪತ್ತು ಕೊಟ್ಟವ ಸನಗಂಡ 10 ಕೊಟ್ಟವ ಸನಗಂಡ 20 ಗಂಡ 100 ಕೊಟ್ಟವ ಜರೆ ಗಂಡ

ಎಂದ ಚಾತ್ಯದ ನಮಗೆ ನಸ್ವಾರ್ಥ ದೇವರ ಧೈರ್ಯ ಕೂಡ ಗ್ಯಾಳತ ಎಂದ ಚಾತ್ಯ ಅತಿ ಪ್ರೇಮ ಯಾರೇ ಲೈರ

ಮತ್ತ ನಾವ್ ದುಡದ್ ನಾವು ತಿನ್ಬೇಕಾದ್ರೆ ಇವ್ ದೇವ್ರಿ ಯಾವಿದಾನ ಕೈ ಕೆಸರ ಮೊಸರು ದಯವಿಟ್ಟು ಹೆಣ್ಮಕ್ಳಿಗೆ ಜಾಗ ಬಿಡ್ರಿ ಕಡೆ ಬರೋರಿಗೆ ಸಿಟ್ಟಾಗ ಬೇಡ್ರಿ ಯಾಕಂದ್ರ ನೀವು ನನಗ ಜನ್ಮ ಕೊಟ್ಟಾಗನ ಈ ಜಗತ್ತಿನೊಳಗ ಬಂದನ್ನೆ ನೀವು ನನ್ನ ನೋಡೋದ್ ಬಾಳ ಮಹತ್ವ ಅಲ್ಲ ಈ ದೈವ ನೋಡದ ಬಹಳ ಮಹತ್ವ ಅದ ಈ ದೈವ ನನ್ನ ಹಾಡ ಕೇಳದ ಬಹಳ ಮಹತ್ವ ಅದ ಯಾಕಂದ್ರೆ ನಿಮ್ಮ ಉದರದೊಳಗಿಂದ ಜನ್ಮ ತಾಳದಕ್ಕೆ ನಾ ನಿಮ್ಮ ಮುಂದಿನ ಕೂಸು ನಾ ನಿಮಗೆ ಬಹಳ ದೊಡ್ಡಕ್ಕೆ ಅಲ್ಲ ನೀವು ನನ್ನ ತಾಯಿ ಇದ್ದಂಗ ನಾ ನಿಮಗ ಮಗಳಿದ್ದಂಗ ಇರ್ಲಿ ಅವ್ರಿಗೆ ಒಂದ್ ಹೌಸ್ ರೀ ಬರೀ ಆ ಕಡೆ ಹಾಡ್ತಾಳ ನಮ್ಮ ಕಡೆ ನಮ್ಮ ಮಗಳು ಯಾಕೆ ನೋಡುವಳು ಮಗಳು ಯಾಕೆ ನೋಡುವಳಿ ಕಡಿ ಇರ್ಲಿವ ನರಿಲ್ರಿ ಅದಕ್ಕ ಏನತ್ತಾರು ಈ ದೇವ್ರಿದ ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ಸುದ್ದಿ ನನಗೆ ಬೇಕಾಗಿಲ್ಲ ನೋಡ್ರಿ ಮಾಸ್ತರ ಹಾದಿ ಮ್ಯಾಗ ಬಿದ್ದಿರುವಂತದ ಒಂದು ಕಲ್ಲು ತನ್ನ ಮನೆಯಾಗ ತೊಳೆದ ಪೂಜೆ ಮಾಡು ದೇವ್ರ ಆಗ್ತದ ದೇವ್ರ ಆಗ್ತದ ಅದ ಕಲ್ಲ ಅಡಿವ್ಯಾಗ ಹೋಗಿ ಕಾಡುಗಲ್ಲ ಅದ ಕಲ್ಲು ತಂದ ಭೂಮಿಯಾಗ ಹೋಗಿ ಸೀಮಿಗಲ್ಲೇವ್ರ ಏನೈತಿ ನಿಮ್ಮ ದೇವ್ರ ಇದ ನಾನು ನೀನು ತಯಾರು ದೇವ್ರ ಸುದ್ದಿ ನನಗ ಬೇಕಾಗಿಲ್ಲ ಸಾಂಬಾ ಇದ್ದ ಆದ್ರ ಅವನ ತಳ ತಗಿ ಮೊದಲ ಎಲ್ಲಿದ್ದಿ ಯಾವ ಕಾರಗದಿಯೋ ಬೆಳ್ಳಗದಿಯೋ ಕೆಂಪಗದಿಯೋ ಹಸ್ರದಿಯೋ ಬೇಡಿದವರಿಗೆ ಬೇಕಾದ ಹೇಳ್ತಾನು ಯಾರಿಗೇನು ಕೊಟ್ಟದಿ ಅವ್ಗ ಕೊಟ್ರ ಇವಂಗಿಲ್ಲ ಇವಂಗ ಕೊಟ್ರ ಅವಂಗಿಲ್ಲ ದೋತ್ರ ನೋಡ್ತಾರೋತ್ರ ಉಡುತ್ರಿಮೌದು ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡ ತಿರುಗತದ ಕುಂಡ್ಲಾಕ ಒಂದ್ ಠಿಕಾಣ ಇಲ್ಲ ಮೈ ಮೇಲೆ ಹಾಕೋಲಕ್ಕ ಒಂದು ಗುಂಜಿ ಬಂಗಾರ ಇಲ್ಲ ಸುಡಗಾಡದೊಳಗ ಬೂದಿ ಬಡ್ಕೊಂಡ ತಿರ್ಗಾಡ್ತದ ಪರಮಾತ್ಮ ನನಗೇನು ಬೇಕಾದವರಿಗೆ ಬೇಡದವರಿಗೆ ಬೇಕಾದ ಕೊಟ್ಟ ಕಾಪಾಡಿದ ಧನಲಕ್ಷ್ಮಿ ಆದಕಿನೂ ನಾನು ಯಾವ ನನಗ ತಗ್ಗಿ ಬಾಗಿ ನಡ್ದ ಭಾಗ್ಯದ ಲಕ್ಷ್ಮಿ ಅದಕ್ಕಿನ್ನೂ ನಾನ ಯಾವ ಕಾಲದೊಳಗ ನಾನು ನೆನದ ನಂಗ ವಿಜಯಲಕ್ಷ್ಮಿ ಅದಕ್ಕಿ ನಾನೇ ಯಾವ ತಾಯಿಗೆ ಲಕ್ಷ್ಮಿಗೆ ನಿಂದಾಡಿ ನಡೀತಾನಲ್ಲ ಏನಾಗ್ತದ ಅವನು ಮನೆಯಾಗಿ ಇದಿ ಲಕ್ಷ್ಮಿ ಹೊಕ್ಕೂ ನಾನು ಧನಲಕ್ಷ್ಮಿ ಹೋಗಬೇಕು ಭಾಗ್ಯದ ಲಕ್ಷ್ಮಿ ಹೋಗ್ಬೇಕು ಇದಬಾರದ್ರಿ ಮನೆಯಾಗ ಯಾಕ ಇದ ಲಕ್ಷ್ಮಿ ಹೋಗಬಾರದು ಹೊಕ್ಕಳ ಏನಾಗ್ತದ ಆಗ್ತದ ಕೈಯಾಗ ಬತ್ತ ತಾಟ ಇವ್ರು ಬಂದ್ರ ಗಟ್ಟಾರದ ದಂಡಿಗೆ ಯಾರ ಇವ್ರ ಮೂರು ಮಂದಿ ಮೂರು ಮಂದಿ ಏನ್ ಹೋಗ್ಯಾರಲಾ ಫಾದ್ರ ಅವ್ರ ಮಮ್ಮ ಬಡಿಲಿ ಬಡಿಲಿ